ಹಾಯ್ ಹಲೋ ನಮಸ್ಕಾರ ರೀ ಎಲ್ಲ ನಮ್ಮ ಸಾವ್ಕಾರ ಮಂದಿಗೆ. ಇವತ್ತಿನ ವ್ಲಾಗ್ ಹಿಡಿಯೋಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಹೇಳ್ತಾ ಇವತ್ತಿನ ವ್ಲಾಗ್ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನಮ್ಮ ಊರಾಗ ಹಾಜಿ ಬಂದೆ ನಮಾಜ ಉರುಸ್ ಇತ್ತು ರೀ. ಉರುಸ್ ನಿಮಿತ್ತವಾಗಿ ನಾವು ಒಂದು ನಾಟಕ ಕಲ್ತೀವಿ. ಆ ನಾಟಕ ಮಾಡ್ಲಕ್ಕಂತೇಳಿ ನಾವೀಗ ರೆಡಿ ಆಗಿ ಜಳಕ ಮಾಡ್ಕೇಶಿಂದ ಅರ್ಬಿ ತೊಗೊಂಡು ಕೇಸಿಂದ ಈಗ ಊರಾಗ ಹೊಂಟೀನಿ, ಹೋಗೋಣ ಬರ್ರಿ. ಊರಾಗ ಬರ್ಲಾಕ ಸ್ಟೇಜ್ದವ್ರು ಸ್ಟೇಜ್ ರೆಡಿ ಮಾಡ್ಲತ್ತೀರಿ. ಹಂಗೆ ನಮ್ಮ ಕಮಿಟಿಯವರು ಎಲ್ಲ ಅಧ್ಯಕ್ಷ ಉಪಾಧ್ಯಕ್ಷ ಅವರೆಲ್ಲ ಸಂಚಾಲಕರು ಏನೇನು ಅವರೆಲ್ಲರೂ ಕೂಡಿ ಓಡಾಡಿ ಅವ್ರ ಕೈ ಕೈಯಾಗ ಹೆಲ್ಪ್ ಮಾಡ್ಲತ್ತೀರಿ. ನಾವು ಹೋದೆವು, ನಮ್ಮ ಕೈಲಿ ಆದಷ್ಟು ಹೆಲ್ಪ್ ಮಾಡಿದೀವಿ ರೀ. ಈಗ ನೋಡ್ರಿ ಸ್ಟೇಜ್ ಅರ್ಧ ರೆಡಿ ಆಗಿತ್ತು. ಎಲ್ಲರೂ ಬಂದರು, ಹಂಗೆ ನಾವು ಎಲ್ಲರೂ ಮಾತಾಡ್ಕೋತ ಕುಂತೀವಿ. ಕುಂತ ಬಳಿಕ ಅಂತೂ ಇಂತೂ ಸ್ಟೇಜ್ ಅಂತೂ ರೆಡಿ ಆಯಿತು. ಸತ್ಕಾರಕ್ಕೂ ಎಲ್ಲರೂ ಬಂದರು. ನಾವು ಬಣ್ಣ ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೀವಿ ರೀ. ಫಸ್ಟ್ ಪೈಲ ನನಗೆ ಬಣ್ಣ ಹಚ್ಚಿರಿ. ನಂದು ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ವಿಡಿಯೋ ಮಾಡ್ಲಿಕ್ಕೆ ಯಾರು ಇರಲಿಲ್ಲ. ಅದಾದ ಬಳಿಕ ಇವರು ನಮ್ಮ ನಾಟಕದ ಕಥಾನಾಯಕ ಅವರು ಎರಡನೇ ನಂಬರ್ ಇವರು ಬಣ್ಣ ಹಚ್ಕೊಂಡ್ರು. ಮೂರನೇ ನಂಬರ್ ಈ ನಾಟಕದಾಗ ಶೆಟ್ಟಿ ಪಾತ್ರ ಮಾಡಿರ್ತಕ್ಕಂಥ ನಮ್ಮ ಉಮೇಶ್ ಅಣ್ಣ ಅವರು ಎರಡನೇ ನಂಬರ್ ಅವ್ರು ಬಣ್ಣ ಹಚ್ಕೊಂಡ್ರು. ಅವ್ರದ್ದಾದ ಕೂಡಲೇ ನಮ್ಮ ನಾಟಕದ ಖಳನಾಯಕ ಗೌಡನ ಪಾತ್ರ ಮಾಡಿರ್ತಕ್ಕಂಥ ನಮ್ಮ ಎಮ್ಮಮ್ಮಣ್ಣ ಅವರು ಅವ್ರು ಬಣ್ಣ ಹಚ್ಕೊಂಡ್ರು. ಅವ್ರದ್ದಾದ ಕೂಡಲೇನ ನಮ್ಮ ನಾಟಕದ ಹೀರೋ ಅಂದ್ರೆ ಕೊಡ್ಲಿ ಪಾತ್ರ ಮಾಡಿರ್ತಕ್ಕಂಥ ನಮ್ಮ ಅಣ್ಣ ಪಿಂಟು ಅಣ್ಣ ಅವರು ಅವ್ರು ಬಣ್ಣ ಹಚ್ಕೊಂಡ್ರು. ನಾಲ್ಕು ಮಂದಿದು ಬಣ್ಣ ಹಚ್ಕೊಳ್ಳೋಟಿಗೆ ಅನ್ಕವಟ್ಟಿಗೆ ಸತ್ಕಾರ ಸಮಾರಂಭ ಮುಗ್ದಿತ್ತು. ಮುಗಿದ್ರ ನಾವು ಬಣ್ಣ ಮಾಡ್ಕೊಂಡವರು ಬರಬರ ಹೋಗಿ ಡ್ರೆಸ್ ಹಾಕೊಂಡು ಕಿಶಿಂದ ನಾವು ನಾಟಕ ಸ್ಟಾರ್ಟ್ ಮಾಡೇ ಬಿಟ್ಟೆವು. ಇದ ಒಂದು ತುನಕ ಸುಮ್ಮ ಇರಲಿ ಅಂತೇಳಿ ನಾನು ಇಲ್ಲಿ ಹಿಂದ್ಗಡೆ ಸ್ಟೇಜ್ ಹಿಂದ್ಗಡೆ ನಾ ಒಂದು ವಿಡಿಯೋ ಮಾಡಿ ಇರಲಿ ಅಂತೇಳಿ ಸುಮ್ಮನೆ ಎಲ್ಲರಿಗೆ ಒಂದು ಸ್ವಲ್ಪ ಮನೋರಂಜನೆ ಆಗಲಿ, ನಾವು ಹೆಂಗಿರ್ತೀವಿ ಏನು ಮಾಡ್ತೀವಿ ಹಿಂದೆ ಅಂತೇಳಿ ನೋಡ್ಲಕ್ಕಂತೇಳಿ ನಾ ಈ ನಾಟಕದಾಗ ಪೊಲೀಸ್ ಪಾತ್ರ ಮಾಡಿ ಒಂದು ತುಣುಕು ಐತಿ ನೋಡ್ರಿ ಹೆಂಗೆ.
ಈ ಬೆಲ್ಟ್ ಹಾಕಿದ್ದು, ಈ ಬೂಟ್ ಹಾಕಿದ್ದು, ಈ ಹೆಗಲ ಮೇಲೆ ಸ್ಟಾರ್ ಕಟ್ಟಿದ್ದು ನಿನ್ನಂತ ಹುಂಡ್ರ ಡಾನ್ಗಳಿಗೆ ತಕ್ಕ ಪಾಠ ಕಲಿಸೋದಕ್ಕೆ. ಬರ್ತಿಲ್ಲ ಮಗನ, ಬರ್ತಿಲ್ಲ.
ಈ ನಾಟಕದ ಫುಲ್ ವಿಡಿಯೋ ನೋಡ್ಲಕ್ಕ ಅಪ್ಪು ಉಮರಾಣಿ ಹಾಗೂ ಶಿವು ಉಮರಾಣಿ ಇವ್ರ ಚಾನಲ್ಗೆ ಹೋಗಿ ನೋಡ್ರಿ. ಧನ್ಯವಾದಗಳು.